Hi hello, welcome back to Nethra Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಸೂಪರಾಗಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ಸೇರುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ. ಇವತ್ತು ಪಿತೃಪಕ್ಷದ ಹಬ್ಬ ಇರೋದ್ರಿಂದ ನಾವು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಫುಲ್ಲು ಡೀಟೇಲ್ಸ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಹಬ್ಬಕ್ಕೆಲ್ಲ ಏನೇನೆಲ್ಲ ಅಡುಗೆ ಮಾಡ್ಕೊಂಡಿದ್ದೀವಿ, ಯಾವ ರೀತಿ ನಾವು ತಯಾರಿ ಮಾಡ್ಕೊಳ್ತಾ ಇದ್ದೀವಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನಮ್ಮಮ್ಮ ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ನನ್ನ ಮಗನಿಗೆ ಇನ್ನು 3 ಗಂಟೆಯಿಂದ ಟ್ಯೂಷನ್ ಅಂತ ಅಂದರು. ಅವನು ರೆಡಿಯಾಗಿ ಹೋಗ್ತಾ ಇದ್ದಾನೆ. ಅವನೇನು ಹೇಳ್ತಾನೆ ಅಂತ ಕೇಳೋಣ ಬನ್ನಿ.
ಜುಟ್ಟಿರಬೇಕು. ನಿನಗೆ ಕೊಟ್ಟಾರ? ನಿನಗೆ ಟ್ಯೂಷನ್ ಕೀ ಕೊಟ್ಟಾರ?
ತೋರ್ಸು.
ಆಹಾಹಾ, ಲೇ ಕಳ್ಳನ್ ಕೈಗೆ ಮಣಿಗೆ ಕೊಟ್ಟಾರ.
ಕಾಯಿ ಪರವಾಗಿಲ್ಲ, 50 ರೂಪಾಯಿ ಕಾಯಿ.
ಇಲ್ಲ, ಅವನು ಎಷ್ಟು ಇಲ್ವೇನು? ಹ್ಞೂ ಕಣವ.
ನಾನು ಮತ್ತು ನನ್ನ ಮಗಳು, ನಮ್ಮಮ್ಮ ಎಲ್ಲ ಬಟ್ಟೆ ಅಂಗಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಚಿಕ್ಕಮ್ಮಂಗೆ ಅಂದ್ಬಿಟ್ಟು ಒಂದು ಸೀರೆ ತಗೊಳ್ಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ನಲ್ಲಿ ನಾವು ಸೀರೆನ ತಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು ಅಂತ ಅಂದರು. ಅದಕ್ಕೋಸ್ಕರ ಅವ್ರಿಗೊಂದು ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಒಂದು ಸೀರೆನ ತಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಕಲರ್ ಯಾವ ರೀತಿ ಇದೆ ಅಂತ. ಹಾಗೆ ನಾನು, ನಮ್ಮಮ್ಮ, ನನ್ನ ಮಗಳು ವಿಡಿಯೋ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. ಯಾವ ರೀತಿ ಎಲ್ಲ ರೆಡಿ ಮಾಡಿದ್ದಾರೆ ದೇವ್ರ ಮನೆಯಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಪಿತೃಗಳಿಗೆ ಪೂಜೆ ಮಾಡೋದಕ್ಕಿಂತ ಮುಂಚೆ ದೇವ್ರ ಮನೆಯೆಲ್ಲ ಪೂಜೆನ ಮಾಡ್ಕೊಳ್ಬೇಕು. ಪೂಜೆನ ಮಾಡಾದ್ಮೇಲೆ ನಾವು ನಮ್ಮ ಪಿತೃಗಳಿಗೆ ಪೂಜೆನ ಮಾಡ್ಕೊಳ್ಬೇಕು. ಇಲ್ಲೂ ಕೂಡ ಎಲ್ಲ ರೆಡಿ ಮಾಡಿದ್ದೀವಿ ನೋಡಿ, ಯಾವ ರೀತಿ ರೆಡಿ ಮಾಡಿದ್ದೀವಿ ಅಂತ. ಅವ್ರು ಏನೇನು ತಿಂತಾರೋ ಅದನ್ನೆಲ್ಲ ಅವರು ಇಷ್ಟಪಟ್ಟಿರುವಂತಹ ಊಟಗಳಾಗಿರ್ಬೋದು, ತಿಂಡಿ ತಿನಿಸುಗಳಾಗಿರ್ಬೋದು, ಅದನ್ನೆಲ್ಲ ಇಟ್ಟು ಪೂಜೆನ ಮಾಡ್ತಾರೆ. ಹಾಗೆ ಬಂದು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ಹಬ್ಬನ ಮಾಡ್ತಾರೆ. ಈ ಹಬ್ಬ ಬಂದು ಪೌರ್ಣಮಿಯಿಂದ ಅಮಾವಾಸ್ಯೆ ಒಳಗಡೆ ಯಾವತ್ತಾದರೂ ಒಂದು ದಿವಸನ ಮಾಡ್ಕೊಳ್ಬೋದು. ಇಲ್ಲಿ ಅಪ್ಪ ಮಗ ಇಬ್ಬರು ಪೂಜೆನ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಬಂದರೆ ಈ ಹಬ್ಬದ ಟೈಮಲ್ಲಿ ಮನೆ ಮುಂದೆ ರಂಗೋಲಿ ಆಗಲಿ, ಹಾಗೆಯೇ ಬಾಗಿಲಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಡೋದಿಲ್ಲ. ಯಾಕಂದರೆ ಪಿತೃಗಳಿಗೆ ಅಡ್ಡಲಾಗಿ ಇರ್ತವೆ ಅವೆಲ್ಲ ಅಂತ ಎಲ್ಲ ದೊಡ್ಡವರ ಅಭಿಪ್ರಾಯವಾಗಿದೆ. ನನಗೇನು ಅಷ್ಟೊಂದು ಗೊತ್ತಿಲ್ಲ ಅದ್ರ ಬಗ್ಗೆ. ಹಾಗಾಗಿ ನಾವು ಅವರು ಯಾವ ರೀತಿ ಮಾಡ್ಕೊಂಡು ಬಂದಿದ್ದಾರೆ ಈ ಹಬ್ಬನ, ಅದೇ ರೀತಿ ನಾವು ಕೂಡ ಮಾಡ್ಕೊಂಡು ಹೋಗ್ತೀವಿ. ನಾವು, ನಮ್ಮ ಮಕ್ಕಳು, ಅವ್ರ ಮಕ್ಕಳು, ಇದು ವಂಶ ಪಾರಂಪರ್ಯವಾಗಿ ನಡೀತಾ ಹೋಗ್ತಿರುತ್ತೆ ಈ ಪಿತೃಪಕ್ಷದ ಹಬ್ಬ. ಎಲ್ಲರೂ ಮಕ್ಕಳೆಲ್ಲ ಪೂಜೆನ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಈ ಪೂಜೆನೆಲ್ಲ ಮಾಡಾದ್ಮೇಲೆ ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ. ಪೂಜೆ ಮಾಡಿದ ಮೇಲೆ ಒಂದೊಂದು ಕಡೆ ಮನೆ ಒಳಗಡೆನೇ ಇರ್ತಾರೆ, ಒಂದೊಂದು ಕಡೆ ಪೂಜೆ ಮಾಡಿದ್ದಾದಮೇಲೆ ಬಾಗಿಲು ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಆಚೆಗಡೆ ಕಾಯ್ದು ಮನೆ ಒಳಗಡೆಗೆ ಬರ್ತಾರೆ. ಆ ಟೈಮ್ನಲ್ಲಿ ಪಿತೃಗಳು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಜನರ ನಂಬಿಕೆ. ಅವರಿಗೆ ಇಷ್ಟವಾಗಿರುವಂತಹ ಪದಾರ್ಥಗಳೆಲ್ಲ ತಿಂದು ಹೋಗ್ತಾರೆ ಅಂತ ನಮ್ಮ ಜನರ ನಂಬಿಕೆ. ನೀವು ಏನಂತೀರಾ ಈ ಹಬ್ಬದ ಟೈಮಲ್ಲಿ? ನೀವು ಯಾವ ರೀತಿ ಹಬ್ಬನ ಮಾಡ್ತೀರಾ ನಿಮ್ಮ ಮನೆಯಲ್ಲಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಮನೆಯಲ್ಲಿ ಸ್ವಲ್ಪ ಒಬ್ಬಟ್ಟು, ಕಾಳುಗೊಜ್ಜು, ಹಾಗೆಯೇ ಹೆಸರುಬೇಳೆ, ಒಬ್ಬಟ್ಟಿನ ಸಾಂಬಾರು, ಹಾಗೆಯೇ ಹಪ್ಪಳ, ಉಪ್ಪಿನಕಾಯಿ, ವಡೆ ಮತ್ತು ಅನ್ನ ಸಾಂಬಾರು ಮುದ್ದೆನ ಮಾಡ್ಕೊಂಡಿದ್ದೀವಿ. ಅದನ್ನೆಲ್ಲ ನಮ್ಮ ಪಿತೃಗಳ ಮುಂದೆ ಎಡೆ ಇಟ್ಬಿಟ್ಟಿದ್ದೀವಿ, ಪೂಜೆನ ಮಾಡ್ತಾಯಿದ್ದೀವಿ. ಇದು ಬಂದು ವರ್ಷಕ್ಕೆ ಒಂದೇ ಟೈಮ್ ಮಾಡುವಂತಹ ಹಬ್ಬ ಆಗಿದ್ದು, ಇದು ಎಲ್ಲರಿಗೂ ಮೆಚ್ಚುಗೆಯ ಹಬ್ಬ ಆಗಿದೆ. ಹಾಗೆಯೇ ಈ ಹಬ್ಬದಲ್ಲಿ ಗಂಡು ಮಕ್ಕಳು ಪೂಜೆನ ಮಾಡಬೇಕು ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ಪೂಜೆನೆಲ್ಲ ಮಾಡಾದಮೇಲೆ ಈ ಪಿತೃಗಳ ಮುಂದೆ ಎಡೆ ಇಟ್ಟಿರುವಂತಹ ಎಲ್ಲ ಪದಾರ್ಥಗಳನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ಎಲ್ಲ ತಗೊಂಡೋಗ್ಬಿಟ್ಟು ಮನೆ ಮೇಲೆ ಇಟ್ಬಿಟ್ಟು ಅಲ್ಲೂ ಕೂಡ ಪೂಜೆನ ಮಾಡಿಬಿಟ್ಟು ಬರಬೇಕು. ಆಗ ಕಾಗೆಗಳು ಮುಟ್ಟುತ್ತವೆ, ಕಾಗೆ ರೂಪದಲ್ಲಿ ಬಂದು ತಿಂತಾರೆ ಅಂತ ನಮ್ಮ ಜನರ ನಂಬಿಕೆ. ಬೆಳಗ್ಗೆಯಿಂದ ನಿದ್ದೆ ಮಾಡಿರಲಿಲ್ಲ, ನಮ್ಮಮ್ಮ ಬೇರೆ ಬಂದಿದ್ರಲ್ಲ ಅಂತ ಆಟ ಆಡ್ಕೊಂಡಿದ್ಲು, ಹೋಗ್ಲಿ ಬಿಡಿ ಅಂತ ಸುಮ್ಮನೆ ಬಿಟ್ಟಿದ್ದೆ. ಅವಳಿಗೂ ಕೂಡ ಹುಷಾರಿರಲಿಲ್ಲ, ನಿದ್ದೆ ಬೇರೆ ಫುಲ್ಲು ಬಂದ್ಬಿಟ್ಟಿತ್ತು. ಇವಾಗ ಅಂಗನವಾಡಿಗೆ ಹಾಕಿರೋದ್ರಿಂದ ಅವಳಿಗೂ ಕೂಡ ಸೆಟ್ ಆಗಿಲ್ಲ, ಸ್ವಲ್ಪ ಕಫ ಕೆಮ್ಮು ಆ ಥರ ಆಗ್ಬಿಟ್ಟಿದೆ ಫುಲ್ಲು, ಅವಳಿಗಿನ್ನೂ ಸೆಟ್ ಆಗಿಲ್ಲ ಅನಿಸುತ್ತೆ. ಹಾಗಾಗಿ ಅವಳು ಊಟ ಎಲ್ಲ ಸರಿಯಾಗಿ ಮಾಡ್ತಾ ಇಲ್ಲ, ಸ್ವಲ್ಪ ಕಫ ಇರೋದ್ರಿಂದ. ಅವಳಿಗೂ ನಿದ್ದೆ ಬಂದ್ಬಿಟ್ಟಿತ್ತು, ಪಾಪ ಅಳ್ತಾ ಇದ್ಲು. ಹೊಗೆ ಬೇರೆ ಎಲ್ಲ ಆಡ್ತಿತ್ತಲ್ಲ, ಹಾಗಾಗಿ ಪಾಪ ಸಪ್ಪಗಾಗ್ಬಿಟ್ಟಿದ್ಲವಳು. ಅವಳನ್ನ ಎತ್ಕೊಂಡು ಸಮಾಧಾನನ ಮಾಡ್ತಾಯಿದ್ದೀನಿ. ನನ್ನ ಮಗ ಅಂತೂ ಹುಟ್ಟು ತರಲೆ ಆಗ್ಬಿಟ್ಟಿದ್ದಾನೆ ನೋಡಿ. ಟಿವಿಗೆಲ್ಲ ಪೂಜೆನ ಮಾಡ್ತಾ ಇದ್ದಾನೆ, ನಾನು ಗುರಾಯಿಸ್ತಾ ಇದ್ದೀನಿ, ಆದರೆ ಅವ್ನ ತಲೆನೇ ಕೆಡಿಸ್ಕೊಳ್ಳಲ್ಲ, ಏನೇ ಆಗಲಿ ಅಂದ್ಬಿಟ್ಟು ಮಾಡ್ತಾ ಇದ್ದಾನೆ. ಬನ್ನಿ ಎಲ್ಲ ಯಾವ್ಯಾವ ರೀತಿ ಎಲ್ಲ ಪೂಜೆನ ಮಾಡ್ಕೊಳ್ತೀವಿ ಅಂತ ತೋರಿಸ್ತೀನಿ.
ಇದ್ ಕಡೆ ನೋಡಿದ್ರೆ ನನ್ನ ಮಗಳು ನೋಡಿ ಯಾವ ರೀತಿ ಕೋಪ ಮಾಡ್ಕೊಂಡಿದ್ದಾಳೆ ಅಂತ. ನನ್ನ ಮಗ ಎಲ್ಲ ತಿಂಡಿ ಎಲ್ಲ ಎತ್ಕೊಂಡು ಆಟ ಆಡ್ತಿದ್ದಾನೆ ಅಂದ್ಬಿಟ್ಟು ಅವಳು ಕೋಪದಲ್ಲಿ ತಿಂಡಿನೆಲ್ಲ ಎಸೆತಾ ಇದ್ದಾಳೆ. ಹಾಗೆ ಎಲ್ಲ ಪೂಜೆನೆಲ್ಲ ಮಾಡಾದ್ಮೇಲೆ ಎಲ್ಲರೂ ಕುತ್ಕೊಂಡು ಆಚೆಗಡೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಒಳಗಡೆ ಹೋಗೋಣ ಅಂದ್ಬಿಟ್ಟು ಎಲ್ಲ ಕುಂತಿದ್ದೀವಿ.
ಏನೋ ಕಾಟನ್ ಕ್ಯಾಂಡಿ ಅದು.
ತಿಂತ ಕೊಡು ಕುಡಿಯೋಣ. ಹಾಕ್ ಹಾಕ್ ಹಾಕ್, ಎಲ್ರಿಗೂ ತಿಂತ ತಕೊಂಬ.
ಬಾ, ಹೇಳ್ ಬಾ ನೋಡೋಣ.
ನೋಡಿ, ಚೆನ್ನಾಗದಲ್ಲ.
ಏ ಅಮ್ಮ, ಹೋಗ್ಬಾರ್ದು.
ಸ್ವಲ್ಪ ತಡಿ.
ಕಡ್ಡಿ ಕೈಗೆ ತಗೊಂಡ್ರೆ ವೇದು ನಾನು ತುಳ್ದು ಬಿಡ್ತೀನಿ ಹಾಕೊಂಡು.
ನಂಗ್ ಮುದ್ದೆ.
ಮತ್ತೆ.
ತಗೋ ಇಲ್ಲಿ ಸಿಗಾಕೊಂಡು ಉಸಿರೇ ಕಂಡು. ಅಪ್ಪ ಅವತ್ತಿಗೆ ಆಯ್ತು. ಯಾವತ್ತೂ ಇವನ್ಗ ಮುದ್ದೆ ಇಕ್ಕಬೇಡ ಚಿಗಮ್ಮ ನೀನು ಅಂದ.
ಮುದ್ಕಜ್ಜಿ ಇತ್ತಲ್ಲ, ಮಾವಜ್ಜಿ ನಂಗೆ ಹೇಳ್ದು, ಮುದ್ದೆ ಇಕ್ತಿದ್ರೆ ಬೈಯೋದು, ಇಕ್ಬೇಡ ಹಂಗ್ ಮುದ್ದೆನ ಅಂತ. ಇಕ್ಬೇಡ ಅನ್ನೋದು. ಮತ್ತೀನ.
ಸಂಜೆ ಟೈಮಲ್ಲಿ ಊಟನ ನಿಧಾನಕ್ಕೆ ಮಾಡಿದ್ದೆ, ಹಾಗಾಗಿ ಹೊಟ್ಟೆ ಹಸಿವಿರಲಿಲ್ಲ, ಸ್ವಲ್ಪ ಲೇಟಾಗಿ ನಾನು ತಿಂದೆ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ಈ ವಿಡಿಯೋನ ಪೂರ್ತಿ ನೋಡಿದ್ದೀರಾ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you for watching. Love you all. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care. Bye bye.